ಮೈಸೂರು ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಘೇರಾವ್ ಹಾಕಿ ಗೋ ಬ್ಯಾಕ್ ಪ್ರತಾಪ್ ಸಿಂಹ ಘೋಷಣೆ ಕೂಗಿದ ಘಟನೆ ಮೈಸೂರಿನ ಹಾರೋಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಇನ್ನು ಮೈಸೂರು ಸಂಸದ ಪ್ರತಾಪ್ ಸಿಂಹ ಅಯೋಧ್ಯೆಯ ರಾಮಲಲ್ಲಾ ವಿಗ್ರಹಕ್ಕೆ ಶಿಲೆ ಸಿಕ್ಕ ಮೈಸೂರಿನ ಹಾರೋಹಳ್ಳಿಯಲ್ಲಿ ಶಾಸಕ ಜಿ ಟಿ ದೇವೇಗೌಡ ನೇತೃತ್ವದಲ್ಲಿ ಭೂಮಿ ಪೂಜೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಭೂಮಿ ಪೂಜೆಗೆ ಆಗಮಿಸಿದ್ದ ಸಂಸದನಿಗೆ ಗ್ರಾಮಸ್ಥರು ಘೇರಾವ್ ಹಾಕಿ ದಲಿತ ವಿರೋಧಿ ನೀವು, ದಲಿತರ ಜಮೀನಿಗೆ ಏಕೆ ಬರುತ್ತೀರಿ ಎಂದು ಪ್ರಶ್ನಿಸಿದ್ದಾರೆ. ಇನ್ನು ಪರಿಸ್ಥಿತಿ ಕೈಮೀರುತ್ತಿದ್ದನ್ನು ಗಮನಿಸಿದ ಪೊಲೀಸರು ಗ್ರಾಮಸ್ಥರಿಗೆ ಸಮಾಧಾನಪಡಿಸಲು ಯತ್ನಿಸಿದ್ದಾರೆ. ಆದರೆ ಗ್ರಾಮಸ್ಥರು ಸಂಸದರ ಮೇಲೆ ಘೇರಾವ್ ಹಾಕಿ ಗೋ ಬ್ಯಾಕ್ ಪ್ರತಾಪಸಿಂಹ ಎಂಬ ಘೋಷಣೆಗಳನ್ನು ಕೂಗುತ್ತಾ ಅವರನ್ನು ವಾಪಸ್ ಕಳಿಸಿದ್ದಾರೆ. ಇನ್ನು ಬಂದ ದಾರಿಗೆ ಸುಂಕವಿಲ್ಲವೆಂಬಂತೆ ಸಂಸದ ಪ್ರತಾಪ್ ಸಿಂಹ ಹಿಂತಿರುಗಿ ಹೋಗಿದ್ದಾರೆ. ಇನ್ನು ಈ ಘಟನೆಯಿಂದ ಪ್ರತಾಪ್ ಸಿಂಹ ಕೊಂಚ ವಿಚಲಿತರಾದಂತೆ ಕಂಡರು. ಸಾವರಿಸಿಕೊಂಡು ತಮ್ಮ ವಾಹನದ ಕಡೆ ತಿರುಗಿದ್ದಾರೆ. ಇನ್ನು ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಅಯೋಧ್ಯೆಯ ರಾಮಲಲ್ಲಾ ವಿಗ್ರಹಕ್ಕೆ ಶಿಲೆ ಸಿಕ್ಕ ಮೈಸೂರಿನ ಹಾರೋಹಳ್ಳಿಯಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಇನ್ನು ಆಗ ಆ ಜ ಜಾಗದಲ್ಲಿ ನಡೆಯುತ್ತಿದ್ದ ಒಂದು ಪೂಜೆಗೆ ಮೈಸೂರಿನ ಸಂಸದ ಪ್ರತಾಪ್ ಸಿಂಹ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಸ್ಥಳೀಯರು, ಗ್ರಾಮಸ್ಥರು ಘೇರಾವ್ ಹಾಕಿ ಗೋ ಬ್ಯಾಕ್ ಪ್ರತಾಪ ಸಿಂಹ, ನೀವು ದಲಿತ ವಿರೋಧಿ ಎನ್ನುವ ಘೋಷಣೆಗಳನ್ನು ಸಹ ಕೂಗಿರುವಂಥದ್ದು.
ಶ್ರೀರಾಮನ ಬಗ್ಗೆ ನಮಗೂ ಗೌರವ ಇದೆ. ನಾವೆಲ್ಲ ಸೇರ್ಕೊಂಡು ಶಾಂತಿಯುತವಾಗಿದ್ದೀವಿ. ಇಲ್ಲಿ ಶಾಂತಿ ಬೇಡ. ನೀವು ಎದೆ ಮೇಲೆ ತುಳ್ಕೊಂಡೋಗಿ ಸಾಕು. ಶ್ರೀರಾಮನ ಬಗ್ಗೆ ನಮಗೂ ಅಭಿಮಾನ ಇದೆ. ನಮಗೂ ಗೊತ್ತಿದೆ.
ಧಿಕ್ಕಾರ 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 ಧಿಕ್ಕಾರ.
ಆಯ್ತಾ? ಎದೆ ಮೇಲೆ ಇಟ್ಕೊಂಡು ಹೋಗ್ತೀಯ. ಏನಕ್ಕೆ ಬಂದಿದ್ಯಾ ಅಲ್ಲಿಗೆ ನೀನು? ಆಯ್ತಾ? ಬೆಂಕಿ ಹಚ್ಚಕ್ ಹೋಯ್ತಾನೆ, ಬೆಂಕಿ ಹಚ್ಚಕ್ಕೆ ನೀನು ಶ್ರೀರಾಮನ ಬಗ್ಗೆ ಇವನೊಬ್ಬನಿಗೆ ಜಾತಕ ಇರೋದು ಒಂದು. ಎಲ್ಲರಿಗೂ ಅಭಿಮಾನ ಇದೆ, ನಮಗೂ ಗೊತ್ತಿದೆ.
ಎದೆ ಮೇಲೆ ನಡ್ಕೊಂಡು ಹೋಗಕ್ ಯಾರಿಗೆ ಬರ್ಬೇಕು?
ಯಾರಿಗೆ ಕೇಳ್ಕೊಂಡ್ ಬಂದೆ ನೀನು? ದಲಿತರ ಮೇಲೆ ದಲಿತರ ನೀನು.
ಶಾಂತಿಯುತವಾಗಿ ನಡೆಯುತ್ತವರು ವಿಷ ಬೀಜ ಬಿತ್ತಬಾರ್ದು.
ಅವನು ಎದೆ ಮೇಲೆ ನಡ್ಕೋಯ್ತೀರಲ್ಲ, ಅದು ಅದಕ್ಕೆ.
ನಾವೆಲ್ಲ ಗೌರವ ಗೌರವ ಇಲ್ಲ. ದಲಿತ ಸಭೆ ಸರ್ವ ಜನಾಂಗದವರು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ಮಾಡೋರು ಮಾಡ್ತಾರೆ, ಮೂರು ವರ್ಷ ಮಾಡ್ತೇವ ಅಲ್ಲಿ ಮಾಡೋರು.
ಶ್ರೀರಾಮನ್ ಬಗ್ಗೆ ನಮಗೂ ಗೌರವ ಇದೆ. ನಾವೆಲ್ಲ ಸ್ವಲ್ಪ ಶಾಂತಿಯುತವಾಗಿದ್ದೀವಿ. ಇಲ್ಲಿ ಶಾಂತಿ ಅವ್ನು ಬಂದು. ಬೇಡ.